ನಮಸ್ತೆ ಎಲ್ಲರಿಗೂ, ನಾನು Zeena Martis. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಆದ ಎಲ್ಲ ಹೂಗಳನ್ನು ನಾನು ಇವಾಗ ತೋರಿಸ್ತಾ ಇದ್ದೇನೆ. ತುಂಬ ಆಸೆ ಇತ್ತು ಫ್ರೆಂಡ್ಸ್, ಹೊಸ ಮನೆ ಮಾಡಬೇಕು ಮತ್ತು ಮನೆ ಮುಂದೆ ತುಂಬ ಗಿಡಗಳನ್ನು ನೆಡಬೇಕಂತ. ಸೊ ಅದು ಇವಾಗ ಈಡೇರ್ತಾ ಇದೆ ನನ್ನ ಆಸೆ. 3 ತಿಂಗಳ ಹಿಂದೆ ನಾನು ತುಂಬ ಗಿಡಗಳನ್ನು ನೆಟ್ಟು ಹೋಗಿದ್ದೆ. ಅದರಲ್ಲಿ ತುಂಬ ಗಿಡಗಳು ಅದರ ಬೇರು ಕೊಳೆತು ಮಳೆಯಲ್ಲಿ ತುಂಬ ಹಾಳಾಗಿ ಹೋದವು. ಸೊ ಇವತ್ತು ಪುನಃ ಇಷ್ಟೆಲ್ಲ ರೋಸ್ ಗಿಡಗಳನ್ನೆಲ್ಲ ತಗೊಂಡು ಬಂದಿದ್ದೇನೆ ನೋಡಿ. ಇದೆಲ್ಲ ತೋರಿಸ್ತಾ ಇರೋದು ಇವಾಗ ಹೊಸ ಗಿಡಗಳು. ಎಲ್ಲ ಗಿಡಗಳಲ್ಲಿ ಹೊಸ ಹೊಸ ರೋಸ್ ಇದೆ, ಬಟ್ ಇವಾಗ ನೆಡ್ತಾ ಇದ್ದೇನೆ ನೆಲದಲ್ಲಿ. ನೆಕ್ಸ್ಟ್ ಟೈಮ್ ಬರುವಾಗ ನೋಡ್ತೇನೆ ಹೇಗಾಗುತ್ತೆ ಅಂತ. ತುಂಬ ಒಳ್ಳೆ ಒಳ್ಳೆ ರೋಸ್ಗಳು, ಬಟನ್ ರೋಸ್ಗಳೆಲ್ಲ ಕಲರ್ ಕಲರ್. ಸೊ ಇದೆಲ್ಲ ಹೊಸ ಗಿಡಗಳು ನಾನು ಮೊನ್ನೆ ತಗೊಂಡು ಬಂದದ್ದು. ಇದೆಲ್ಲ ಓಲ್ಡ್ ಗಿಡಗಳು. ತುಂಬ ಗಿಡಗಳನ್ನು ನೆಟ್ಟು ಹೋಗಿದೆ. ಅದರಲ್ಲಿ ಅದು ದೊಡ್ಡ ದೊಡ್ಡ ಗಿಡಗಳು ಎಲ್ಲ ಜೀವ ಆಗಿದೆ. ಬಟ್ ಕೆಲವು ಗಿಡಗಳೆಲ್ಲ ಸಂಪಿಗೆ ಗಿಡ ಅದು ಎಲ್ಲ ನಂದು ಎಲ್ಲ ಕೊಳ್ತೋಗಿದೆ. ಸೊ ಇದೆಲ್ಲ ಓಲ್ಡ್ ಗಿಡಗಳು. ತುಂಬ ಹೂ ಬಿಟ್ಟಿದೆ ಇವಾಗ, ಖುಷಿ ಆಗ್ತದೆ ತುಂಬ ನೋಡಲಿಕ್ಕೆ. ಗಿಡ ತುಂಬ ಹೂವು ನೋಡುವಾಗ. ಕೆಲವುಗಳಲ್ಲಿ ಒಂದೆರಡು ಒಂದೆರಡು ಬಿಟ್ಟಿದೆ. ಇದು ಒಂದು ನಮ್ಮನೆ ಹತ್ತಿರ ಅದು ಹುಲಿ ಉಗುರಿನ ಹೂವು ಅಂತ ಹೇಳ್ತೇವೆ ನಾವು. ಇದು ವೈಲ್ಡ್ ಫ್ಲವರ್, ಇದು ತೋಟದಲ್ಲಿದ್ದದಲ್ಲ, ಸೈಡಲ್ಲಿದ್ದದ್ದು. ಇದು ನಾನು ಮೊನ್ನೆ ತಂದ ಹೊಸ ಗಿಡ, ದಾಸವಾಳ ಗಿಡ. ಹೂ ಬರ್ತಾ ಇದೆ ಡೈಲಿ ಒಂದೊಂದು. ಬಟ್ ಹೋಪ್ ನಾನು ಇದು ನೆಕ್ಸ್ಟ್ ಟೈಮ್ ಬರುವಾಗ ಎಲ್ಲ ಚೆನ್ನಾಗಿರುತ್ತೆ ಅಂತ ಭಾವಿಸ್ತೇನೆ. ಇದು ಜರ್ಬೇರ, ಇದು ಕೂಡ ಓಲ್ಡ್ ಗಿಡ ನಂದು, ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಡೈಲಿ ಹೂ ಆಗ್ತಾ ಇದೆ. ತುಂಬ ಒಳ್ಳೆ ಇದೆ ಕಲರೆಲ್ಲ, ಪಿಂಕ್ ಮತ್ತು ಸ್ವಲ್ಪ ರೆಡ್ ಎಲ್ಲ. ಇದು ಸಹ ಓಲ್ಡ್ ಗಿಡ, ಇದರಲ್ಲಿ ಕೂಡ ಹೂ ಬರ್ತಾ ಇದೆ. ಹೊಸ ಮನೆಯಲ್ಲಿ ಹೊಸ ಹೂಗಳನ್ನು ನೋಡಲಿಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ನನಗೆ. ಒಂದು ಚಿಕ್ಕು ಗಿಡ ನೆಟ್ಟು ಹೋಗಿದೆ, ಅದರಲ್ಲಿ ತುಂಬ ಚಿಕ್ಕುಗಳಾಗಿವೆ. ಸಪೋಟ ಇದು ನಂದು ಯಾರದೋ ಒಂದು ಗೆಲ್ಲು ತಂದು ನೆಟ್ಟದ್ದು ನಾನು. ಇದು ಕೂಡ ಇದರಲ್ಲಿ ತುಂಬ ಹೂ ಆಗ್ತಾ ಇದೆ. ಇದೊಂದು ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ, ದಾಸವಾಳ ಗಿಡ ಹೈಬ್ರಿಡ್ ಇದ್ದು. ಓಲ್ಡ್ ಗಿಡ ಎಲ್ಲ ಇದು ರೆಂಬೆ ತಂದು ನೆಟ್ಟದೆಲ್ಲ ಜೀವ ಆಗಿದೆ, ಅದು ಹೈಬ್ರಿಡ್. ಇದೆಲ್ಲ ಮೊದಲು ಇತ್ತು, ಮೊನ್ನೆ ಹೋಗುವಾಗ ನೆಟ್ಟು ಹೋಗಿದೆ. ಇದು ಗೋರಂಟಿಗೆ ಗಿಡ ಅಂತ, ವೈಟ್ ಗೋರಂಟಿಗೆ ತುಂಬ ಆಗ್ತಾ ಇದೆ ಇದರಲ್ಲಿ. ಮತ್ತು ಇದು ಹೊಸ ಗಿಡ, ಮಲ್ಲಿಗೆ ಗಿಡ. ಇದೆಲ್ಲ ಓಲ್ಡ್ ಗಿಡ. ನನಗೆ ಎಂತ ಹೇಳೋದು, ಇದಕ್ಕೆ ರಪ್ಪ ಹೆಸರು ಬರೋದಿಲ್ಲ ಮನಸ್ಸಲ್ಲಿ. ಸೊ ಇದೆಲ್ಲ ಒಳ್ಳೆಯದಾಗಿದೆ ಗಿಡಗಳು. ಇದು ಇನ್ನೊಂದು ಗಿಡ. ಸೊ ಮನೆ ಮುಂದೆ ಎಲ್ಲ ತುಂಬ ಗಿಡಗಳನ್ನು ನೋಡಲಿಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನನಗೆ ಸಹ ಅದೇ ಬೇಕಿತ್ತು. ಸೊ ಎಲ್ಲ ತುಂಬ ಗಿಡಗಳನ್ನು ನೆಟ್ಟು ಹೋಗಿದ್ದೇನೆ. ಇನ್ನೂ ಸಹ ತುಂಬ ತರಲಿಕ್ಕಿದೆ, ಟೈಮ್ ಸಾಕಾಗೋಲ್ಲ ನನಗೆ ಊರಿಗೆ ಬಂದಾಗ ಅದೆಲ್ಲ ನೆಡಲಿಕ್ಕೆ. ಇದೆಲ್ಲ ಮುಂಚೆ ನೆಟ್ಟು ಹೋದ ಗಿಡಗಳು, ಇದರಲ್ಲಿ ಎಲ್ಲ ಇದು ಬರ್ತಾ ಇದೆ ಒಂದೊಂದು ಒಂದೊಂದು ನೋಡಿ. ಈ ಥರ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಖುಷಿ ಆಗ್ತದೆ ಮಾತ್ರ.
ಇದು ಮಲ್ಲಿಗೆ ಗಿಡಗಳು, ನಾನು ಮುಂಚೆ ಸಹ ತೋರಿಸಿದ್ದೇನೆ. ಇದು ಗಿಡಗಳು ಎಷ್ಟು ಮಳೆ ಬಂತಂದರೆ ಎಲ್ಲ ಗಿಡಗಳು ಏನೂ ಒಳ್ಳೆಯದೇ ಬರಲಿಲ್ಲ. ಇವಾಗ ಬಂದೆಲ್ಲ ನಾನು ಅದಕ್ಕೆ ಎಲ್ಲ ಇದಾಕಿದ್ದೇನೆ, ಮಣ್ಣು ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಅದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಒಳ್ಳೆ ಬಂದಿದೆ. ಇಲ್ಲಾಂದರೆ ಎಲ್ಲ ಗಿಡಗಳ ಎಲೆಗಳೆಲ್ಲ ಹಳದಿ ಆಗ್ತಾ ಬಂದಿತ್ತು ನೀರು ಜಾಸ್ತಿ ಆಗಿ. ಇವಾಗ ಸ್ವಲ್ಪ ಇದೆ ಮಳೆ, ಜಾಸ್ತಿ ಬರಲ್ಲ, ಆದರೂ ಸಹ ಅಷ್ಟು ಚೇತರಿಸಿಕೊಂಡಿಲ್ಲ ನನ್ನ ಗಿಡಗಳು. ಸೊ ಇದು ಒಂದು ಇದರಲ್ಲಿ ತುಂಬ ಆಗ್ತಾ ಇದೆ, ಬಟ್ ಗಿಡ ತುಂಬ ಗೊಬ್ಬರ ಎಲ್ಲ ಇವಾಗ ಹಾಕಿದ ಮೇಲೆ ಸ್ವಲ್ಪ ಜೀವ ಬರ್ತಾ ಇದೆ ಇದಕ್ಕೆಲ್ಲ. ನೋಡಿ, ಇದೊಂದು ಹೊಸ ಗಿಡ, ಇದೆಲ್ಲ ಓಲ್ಡ್ ಗಿಡಗಳು. ಸೊ ನಾನೊಂದು ಚಿಕ್ಕ ಚಿಕ್ಕ ವಿಡಿಯೋ ಮಾಡಿದ್ದೆ, ಎಷ್ಟೆಲ್ಲ ಗಿಡಗಳಿವೆ ಮತ್ತು ಎಷ್ಟೆಲ್ಲ ಹೂಗಳು ಬಂದಿದೆ ಅಂತ. ಇದು ಒಂದು Adenium ಅಂತ, ಇದು ಓಲ್ಡ್ ಗಿಡ, ಬಟ್ ಎಲ್ಲ ಮಳೆಯಿಂದ ಎಲ್ಲ ಹಾಳಾಗಿ ಹೋಗಿದೆ ನನ್ನ ಗಿಡಗಳು. ಸೊ ಇಲ್ಲಿಗೆ ಬಂದು ಇವಾಗ ಸೈಡಲ್ಲಿ ಇಡ್ತೇನೆ. ಇದ್ರ ಒಂದು Adenium ಅಂತ, ಇದು ಕೂಡ ಅದೇ ತುಂಬ ಮಲ್ಟಿಪೆಟಲ್ ಇದ್ದು ತುಂಬ ಒಳ್ಳೆ ಕಲರ್ ಇದೆ. ಬಟ್ ಗಿಡ ಎಲ್ಲ ನೋಡಿ ಹೇಗೆ ಆಗಿದೆ, ಒಂದು ಎಲೆ ಸಹ ಇಲ್ಲ ಗಿಡದಲ್ಲಿ, ಬೇಜಾರಾಗ್ತದೆ. ಇದೆಲ್ಲ ಎಂತ ಹೇಳ್ತಾರೆ, ಹೊರಗಡೆ ಇದ್ದ ಗಿಡಗಳು ನಾನು ಸುಮ್ಮನೆ ತಗೊಂಡು ಬಂದಿದ್ದೇನೆ. ತುಂಬ ಚೆಂದ ಕಾಣ್ತದೆ ಗಿಡಗಳ ಇದು ಹೂಗಳು. ನೋಡಿ, ನಂದು ದಾಸವಾಳ ಗಿಡ ತುಂಬ ಖುಷಿ ಆಗ್ತದೆ ನೋಡಲಿಕ್ಕೆ ಮಾತ್ರ. ಏನು ಮಾಡೋದು, ನಾನು ಅಲ್ಲಿ ಇಲ್ಲ ಅಲ್ಲ, ಇಲ್ಲದ್ರೆ ನಾನು ಎಷ್ಟು ಹೂಗಳ ಗಿಡಗಳನ್ನು ಒಳ್ಳೆ ಮಾಡಿ ಇಡ್ತಿದ್ದೆ. ನನಗೆ ಬಿಟ್ಟು ಬರಲಿಕ್ಕೆ ತುಂಬ ಬೇಜಾರಾಗ್ತದೆ ಗಿಡಗಳನ್ನು. ಆದರೂ ಸಹ ಏನು ಮಾಡೋದು, ಕೆಲಸ ಮಾಡಬೇಕಲ್ಲ. ಸೊ ಅದಕ್ಕೆ ಎಲ್ಲ ಬಿಟ್ಟು ಬಂದಿದ್ದೇನೆ. ನೆಕ್ಸ್ಟ್ ಟೈಮ್ ಹೋಗುವಾಗ ನೋಡಬೇಕು ಹೇಗಿರುತ್ತೆ ಅಂತ. ಇದು ಇನ್ನೊಂದು ಗಿಡ, ನೆಕ್ಸ್ಟ್ ಡೇ ಇದು ಆದ ಗಿಡ, ಹೌದು. ಮತ್ತು ಇದು ಸಹ ಮೊದಲು ನೆಟ್ಟು ಹೋಗಿದ್ದೆ, ಈಗ ನೋಡಿ ಎಷ್ಟು ಒಳ್ಳೆ ಕಲರ್ ಇದೆ ನೋಡಿ ಇದೆಲ್ಲ. ಇದು ನಂದು Adenium, ಪುನಃ ಇನ್ನೊಂದು ಗಿಡ ಚೆನ್ನಾಗಿದೆ ಇದರ ಕಲರ್. ನಾನು ಒಂದು ಈ ಥರ ಕಲರ್ ಇದು ನೋಡಲೇ ಇಲ್ಲ, ತುಂಬ ಪೆಟಲ್ಸ್ ಇದೆ ಇದರಲ್ಲಿ. ಇನ್ನೊಂದು ಥರದ ದಾಸವಾಳ. ಸೊ thank you ಎಲ್ಲರಿಗೂ ವಾಚ್ ಮಾಡಿದವರಿಗೆ.